ಪ್ರತಿಯೊಬ್ಬ ಪಿಂಚಣಿದಾರರು, ನಿವೃತ್ತ ನೌಕರರು, ನೌಕರರು, ಕಾರ್ಮಿಕರೇ, ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿ ವಿಚಾರದಲ್ಲಿ ಈ ದಿನ ಒಂದು ವಿಶೇಷವಾದ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದಿಂದ ಪ್ರತಿಯೊಬ್ಬ ಪಿಂಚಣಿದಾರರಿಗೆ, ಸರ್ಕಾರಿ ನೌಕರರಿಗೆ ಲಾಭವಾಗುವಂತಹ ಒಂದು ಮಾಹಿತಿ ಹಾಗೂ ಖಾಸಗಿ ಪಿಂಚಣಿದಾರರಿಗೂ ಕೂಡ ಭಾರಿ ಲಾಭವಾಗುವಂತಹ ಒಂದು ವಿಶೇಷ ಯೋಜನೆಯನ್ನು ಸರ್ಕಾರ ಘೋಷಣೆ ಮಾಡಿದೆ. ಈ ಸರ್ಕಾರ ಘೋಷಣೆ ಮಾಡಿರುವಂಥ ಯೋಜನೆಯಿಂದ ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಏನೆಲ್ಲ ಲಾಭಗಳಾಗತ್ತೆ, ದಸರಾ ಹಬ್ಬದ ಗಿಫ್ಟ್ ಅಂತಲೇ ಹೇಳ್ಬೋದು. ಇದರ ಉಪಯೋಗವನ್ನು ಪ್ರತಿಯೊಬ್ಬರೂ ಪಡ್ಕೊಳ್ಳಿ. ಪಿಂಚಣಿದಾರರಿಗೆ, ನಿವೃತ್ತ ನೌಕರರಿಗೆ ಏನೆಲ್ಲ ಉಪಯೋಗ ಆಗತ್ತೆ ಅಂತ ಹೇಳೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಪ್ರತಿಯೊಬ್ಬ ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಸರ್ಕಾರ ಒಂದು ವಿಶೇಷವಾದ ಯೋಜನೆಯನ್ನು ಘೋಷಣೆ ಮಾಡಿದೆ. ಆ ಯೋಜನೆಯಲ್ಲಿ ಯಾವೆಲ್ಲ ಲಾಭಗಳಿದೆ ಅನ್ನೋದ್ರ ಬಗ್ಗೆ ಇಲ್ಲಿದೆ ಮಾಹಿತಿ. ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಪಿಂಚಣಿದಾರರಿಗೆ ಸಿಹಿ ಸುದ್ದಿ ನೀಡಿದ ಸರ್ಕಾರ. ಏನು ಈ ಸಿಹಿ ಸುದ್ದಿ, ಇದರಿಂದ ಪಿಂಚಣಿದಾರರಿಗೆ ಏನೇನು ಲಾಭ ಆಗತ್ತೆ ಅಂತ ನೋಡೋದಾದರೆ, ಪಿಂಚಣಿ ಹಾಗೂ ಪಿಂಚಣಿ ಕಲ್ಯಾಣ ಇಲಾಖೆ ಇದೇ ನವೆಂಬರ್ ಒಂದರಿಂದ ನವೆಂಬರ್ ಮೂವತ್ತರ ಎರಡು ಸಾವಿರದ ಇಪ್ಪತ್ತೈದರವರೆಗೆ ದೇಶಾದ್ಯಂತ, ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ, ದೇಶಾದ್ಯಂತ ಡಿಜಿಟಲ್ ಜೀವನ ಪ್ರಮಾಣ ಪತ್ರ, ಡಿಜಿಟಲ್ ಲೈಫ್ ಸರ್ಟಿಫಿಕೇಟ್ ಅಭಿಯಾನವನ್ನು ಪ್ರಾರಂಭ ಮಾಡಿದೆ. ಈ ಸೇವೆ ಸುಮಾರು ದೇಶಾದ್ಯಂತ ಇರುವಂಥ ಒಂದು ಸಾವಿರದ ಆರುನೂರು ಜಿಲ್ಲೆಗಳು ಹಾಗೂ ಉಪವಿಭಾಗೀಯ ಕೇಂದ್ರಗಳಲ್ಲಿ ಲಭ್ಯವಿದೆ. ಸಬ್ ಡಿವಿಷನ್ ಆಫೀಸ್ಗಳಲ್ಲೂ ಲಭ್ಯ ಇದೆ ಮತ್ತು ಡಿ ಸಿ ಆಫೀಸ್ಗಳಲ್ಲೂ ಲಭ್ಯ ಇದೆ. ಪಿಂಚಣಿದಾರರು ಸರ್ಕಾರದ ಮತ್ತೊಂದು ಅನುಕೂಲಕರ ಸೌಲಭ್ಯ ಹಾಗೂ ದೇಶದ ಕೋಟ್ಯಾಂತರ ಪಿಂಚಣಿದಾರರಿಗೆ ಒಂದು Good News ಅಂತಲೇ ಹೇಳ್ಬೋದು. ಪಿಂಚಣಿ ಹಾಗೂ ಪಿಂಚಣಿ ಕಲ್ಯಾಣ ಇಲಾಖೆಯು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದೇಶಾದ್ಯಂತ ಬೃಹತ್ ಡಿಜಿಟಲ್ ಜೀವನ ಪ್ರಮಾಣ ಪತ್ರ, ಡಿಜಿಟಲ್ ಲೈಫ್ ಸರ್ಟಿಫಿಕೇಟ್ ಅಭಿಯಾನವನ್ನು ಪ್ರಾರಂಭ ಮಾಡಿದೆ. ಈ ಡಿಜಿಟಲ್ ಲೈಫ್ ಸರ್ಟಿಫಿಕೇಟ್ ಏನಕ್ಕೆ ಬೇಕು? ಈ ಡಿಜಿಟಲ್ ಲೈಫ್ ಸರ್ಟಿಫಿಕೇಟ್ ಇಲ್ಲ ಅಂದರೆ ಪಿಂಚಣಿ ಕೂಡ ನಿಲ್ಲಿಸ್ತಾರೆ. ಅದ್ರ ಬಗ್ಗೆ ನೋಡೋದಾದರೆ, ಈ ಅಭಿಯಾನವು ನವೆಂಬರ್ ಒಂದರಿಂದ ನವೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯುತ್ತೆ. ಮೊದಲೇ ಹೇಳಿದ ಹಾಗೆ ದೇಶದ ಸುಮಾರು ಸಾವಿರದ ಆರುನೂರು ಜಿಲ್ಲೆಗಳು ಹಾಗೂ ಎ ಸಿ ಕೇಂದ್ರಗಳಲ್ಲಿ ಲಭ್ಯ ಇದೆ. ಈವರೆಗೂ ಪಿಂಚಣಿದಾರರು ಜೀವನ ಪ್ರಮಾಣ ಪತ್ರ ಸಲ್ಲಿಸಿ ಬ್ಯಾಂಕುಗಳಿಗೆ ಹಾಗೂ ಸರ್ಕಾರಿ ಕಚೇರಿಗಳಿಗೆ ಭೇಟಿ ನೀಡಿ ಗಂಟೆಗಟ್ಟಲೆ ಸರತಿ ಸಾಲಿನಲ್ಲಿ ನಿಂತು ಲೈಫ್ ಸರ್ಟಿಫಿಕೇಟನ್ನು ಪಡಿಬೇಕಾಗಿತ್ತು. ಇದು ವಿಶೇಷವಾಗಿ ಹಿರಿಯ ನಾಗರಿಕರಿಗೆ, ವೃದ್ಧರಿಗೆ ಹಾಗೂ ದೂರದ ಪ್ರದೇಶಗಳಲ್ಲಿ, ಹಳ್ಳಿಗಳಲ್ಲಿ ಕೆಲಸ ಮಾಡುವಂಥ, ವಾಸಿಸುವಂತಹರಿಗೆ ತುಂಬ ತೊಂದರೆ ಆಗ್ತಾಯಿತ್ತು. ಆದರೆ ಈ ಡಿಜಿಟಲ್ ಅಭಿಯಾನದ ಮೂಲಕ ಈ ತೊಂದರೆ ನಿಲ್ಲ ಕಮ್ಮಿ ಆಗತ್ತೆ. ದಿನಗಟ್ಟಲೆ ಲೈಫ್ ಸರ್ಟಿಫಿಕೇಟ್ಗಾಗಿ ನಿಲ್ಲೋದು, ಕಾಯೋದು ಕೊನೆಗೊಳ್ಳುತ್ತೆ. ಪಿಂಚಣಿದಾರರು ತಮ್ಮ ಮನೆ ಬಾಗಿಲಿನಿಂದಲೇ ಈ ಸೇವೆಯನ್ನು ಪಡ್ಕೊಬೋದು. ಮನೇಲಿ ಕೂತ್ಕೊಂಡೇ ಕೂಡ ನೀವು ಡಿಜಿಟಲ್ ಲೈಫ್ ಸರ್ಟಿಫಿಕೇಟನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಇದರಿಂದ ಹಳ್ಳಿಗಳಿಂದ ದೂರದ ಪಯಣ, ನಿಲ್ಲುವ ಶ್ರಮ ಎರಡೂ ಉಳಿತಾಯ ಆಗತ್ತೆ. ಅದರಲ್ಲೂ ವಿಶೇಷವಾಗಿ ಎಂಬತ್ತು ವರ್ಷ ಮೇಲ್ಪಟ್ಟವರಿಗೆ ವಿಶೇಷವಾದ ಸೌಲಭ್ಯವನ್ನು ಕೊಟ್ಟಿದೆ. ಎಂಬತ್ತು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಪಿಂಚಣಿದಾರರು ಸರ್ಕಾರವು ವಿಶೇಷ ಸೌಲಭ್ಯವನ್ನು ಒದಗಿಸಿದೆ. ಅಕ್ಟೋಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ವೃದ್ಧರು, ಹಿರಿಯ ನಾಗರಿಕರು ತಮ್ಮ ಜೀವನ ಪ್ರಮಾಣ ಪತ್ರವನ್ನು ಸಲ್ಲಿಸಬಹುದು. ಚಳಿಗಾಲದಲ್ಲಿ ಹೊರಗೆ ಪದೇ ಪದೇ ಹೋಗುವುದು ಕಷ್ಟಕರ ಮತ್ತು ಆರೋಗ್ಯಕ್ಕೂ ತೊಂದರೆ ಆಗತ್ತೆ. ಹಾಗಾಗಿ ಇದನ್ನು ಪರಿಗಣಿಸಿ ಮುಂಗಡವಾಗಿ ಈ ಸೌಲಭ್ಯವನ್ನು ಒದಗಿಸಿದೆ. ಅಡ್ವಾನ್ಸ್ ಆಗಿ ಕೊಟ್ಟಿರೋದ್ರಿಂದ ನೀವು ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಇದರ ಜೊತೆಯಲ್ಲಿ ಮುಖ ದೃಢೀಕರಣ, ಫೇಸ್ ಇಂಡೆಕ್ಟ್ ಸರ್ಟಿಫಿಕೇಟ್ ತಂತ್ರಜ್ಞಾನದ ಮೂಲಕ ಪಿಂಚಣಿದಾರರು ತಮ್ಮ ಮೊಬೈಲ್ ಫೋನ್ನಿಂದ ಮನೆಯಿಂದಲೇ ಜೀವಂತ ಪ್ರಮಾಣ ಪತ್ರವನ್ನು ಸಲ್ಲಿಸೋಕ್ಕೆ ಅವಕಾಶ ಇದೆ. ಫೇಸ್ ಡಿಟೆಕ್ಟ್ ಅಪ್ಲಿಕೇಶನ್ ಮೂಲಕ ಅವಕಾಶಗಳಿದೆ. ಈ ಸೇವೆಯನ್ನು ಬಳಸುವಂತಹ ಪಿಂಚಣಿದಾರರು ಎರಡು ಅಪ್ಲಿಕೇಶನ್ಗಳನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕಾಗತ್ತೆ. ಆಧಾರ್ ಫೇಸ್ ಆರ್ ಡಿ ಮತ್ತು ಜೀವನ್ ಪ್ರಮಾಣ ಪತ್ರ, ಈ ಎರಡು ಅಪ್ಲಿಕೇಶನ್ಗಳನ್ನು ಗೂಗಲ್ ಪೇ ಪ್ಲೇಸ್ಟೋರಲ್ಲಿ ಲಭ್ಯ ಇದೆ. ಯಾವುದು? ಆಧಾರ್ ಫೇಸ್ ಆರ್ ಡಿ ಮತ್ತು ಜೀವನ್ ಪ್ರಮಾಣ ಅಂತ ಎರಡು ಇದೆ. ಈ ಅಪ್ಲಿಕೇಶನ್ಗಳು ಗೂಗಲ್ ಪೇ ಸ್ಟೋರ್ನಲ್ಲಿ ಸಿಗತ್ತೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಜೀವನ್ ಪ್ರಮಾಣ ಪತ್ರ ಅಪ್ಲಿಕೇಶನನ್ನು ಲಾಗಿನ್ ಮಾಡಲು ಮೊದಲು ಆಪ್ರೇಟರ್ಗಳಿಗೆ ನೋಂದಾಯಿಸ್ಕೊಳ್ಬೇಕು. ಇದಕ್ಕಾಗಿ ಆಧಾರ್ ಸಂಖ್ಯೆ, ಮೊಬೈಲ್ ಸಂಖ್ಯೆ, ಇಮೇಲ್ I D ನಮೂದಿಸಿ ಒ ಟಿ ಪಿ ಮೂಲಕ ಪರಿಶೀಲನೆ ಪೂರ್ಣಗೊಂಡ ನಂತರ ಈ ಅಪ್ಲಿಕೇಶನನ್ನು ಪೂರ್ಣವಾಗಿ ಭರ್ತಿ ಮಾಡಿ. ನಿಮ್ಮ ಮುಖವನ್ನು ಸ್ಕ್ಯಾನ್ ಮಾಡಿದರೆ ಪ್ರಮಾಣದ I D ಮತ್ತು ಒ ಟಿ ಪಿ ಸಂಖ್ಯೆಯೊಂದಿಗೆ ಸಂದೇಶ ಬರುತ್ತೆ. ಇದರ ಸಹಾಯದಿಂದ ನೀವು ಜೀವನ ಪ್ರಮಾಣ ಪತ್ರ ವೆಬ್ಸೈಟ್ನಿಂದ ಲೈಫ್ ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಈ ಅಭಿಯಾನವನ್ನು ಇಂಡಿಯಾ ಪೋಸ್ಟ್ ಹಾಗೂ ಬ್ಯಾಂಕುಗಳು ಕೂಡ ಕೂಡಿ ಮಾಡ್ತವೆ. ಈ ಅಭಿಯಾನದಲ್ಲಿ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಹಾಗೂ ದೇಶದ ಪ್ರಮುಖ ಪಿಂಚಣಿ ಪಾವತಿಸುವ ಬ್ಯಾಂಕುಗಳು ಕೂಡ ಭಾಗವಹಿಸ್ತವೆ. ವಿಶೇಷ ಶಿಬಿರಗಳನ್ನು ಸ್ಥಾಪಿಸಿ ಅಧಿಕಾರಿಗಳು ಡಿಜಿಟಲ್ ರೂಪದಲ್ಲಿ ಜೀವಂತ ಪ್ರಮಾಣ ಪತ್ರವನ್ನು ಸಲ್ಲಿಸಲು ಪಿಂಚಣಿದಾರರಿಗೆ ಸಹಾಯ ಮಾಡ್ತಾರೆ. ನೀವು ಇದರ ಉಪಯೋಗವನ್ನು ಪಡ್ಕೊಬೋದು. ಇದರಿಂದ ಏನೇನಾಗತ್ತೆ ಅಂತ ಹೇಳಿದ್ರೆ, ಪಿಂಚಣಿದಾರರಿಗೆ ದೊಡ್ಡ ರಿಲೀಫ್ ಆಗತ್ತೆ, ದೊಡ್ಡ ಲಾಭ ಆಗತ್ತೆ. ಡಿಜಿಟಲ್ ಸೌಲಭ್ಯವು ಪಿಂಚಣಿದಾರರಿಗೆ ಸಮಯ, ಶ್ರಮ ಹಾಗೂ ತೊಂದರೆಯಿಂದ ರಕ್ಷಣೆ ನೀಡುತ್ತೆ. ವರ್ಷಕ್ಕೊಮ್ಮೆ ಸಲ್ಲಿಸಬೇಕಾದಂಥ ಜೀವಂತ ಪ್ರಮಾಣ ಪತ್ರವನ್ನು ಈಗ ಮನೆಯಿಂದಲೇ ಸುಲಭವಾಗಿ ಪೂರ್ಣಗೊಳಿಸ್ಬೋದು, ಸಲ್ಲಿಸ್ಬೋದು. ಈ ಉಪಕ್ರಮದಿಂದ ಸರ್ಕಾರಿ ಸೇವೆಗಳು ಪಾರದರ್ಶಕವಾಗಿ ಜನರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಸಿಗುವಂತೆ ಅನುಕೂಲ ಆಗತ್ತೆ. ಪಿಂಚಣಿದಾರರು ಈಗಾಗಲೇ ನೀವು ಆಧಾರ್ ಫೇಸ್ ಆರ್ ಡಿ ಮತ್ತು ಜೀವನ್ ಪ್ರಮಾಣ ಪತ್ರ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಿಕೊಂಡು ಅಕ್ಟೋಬರ್ನಿಂದಲೇ ಈ ಸೇವೆಯ ಲಾಭವನ್ನು ಪಡ್ಕೊಬೋದು. ಸ್ನೇಹಿತರೆ, ಜೀವಂತ ಪ್ರಮಾಣ ಪತ್ರ ಸಲ್ಲಿಸದೆ ಪಿಂಚಣಿಯನ್ನು ನಿಲ್ಲಿಸಿದ್ದಂಥ ಬ್ಯಾಂಕಿಗೆ ಹೈಕೋರ್ಟ್ ಒಂದು ಖಡಕ್ ಎಚ್ಚರಿಕೆ ನೀಡಿತ್ತು. ಅದೇ ರೀತಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಕೂಡ ನೀಡಿತ್ತು. ಜೀವಂತ ಪ್ರಮಾಣ ಪತ್ರವನ್ನು ಸಲ್ಲಿಸದೇ ಇದ್ದಾಗ ನೀವು ಪಿಂಚಣಿಯನ್ನು ನಿಲ್ಲಿಸೋದು ತಪ್ಪು. ಅದು ಬ್ಯಾಂಕುಗಳು ಹೋಗಿ ಯಾರು ಜೀವಂತ ಪ್ರಮಾಣ ಪತ್ರ ಸಲ್ಲಿಸಿಲ್ಲ ಅವ್ರನ್ನ ಫಿಸಿಕಲಿ ಚೆಕ್ ಮಾಡ್ಕೊಂಡು ಬಂದ ನಂತರ ಪಿಂಚಣಿ ನಿಲ್ಲಿಸಬೇಕು ಅಂತ. ಅದ್ರ ಬಗ್ಗೆ ವಿಡಿಯೋನ ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ದಯವಿಟ್ಟು ನೋಡಿ. ಸಕಾಲದಲ್ಲಿ ಸರ್ಕಾರ ಕೊಟ್ಟಿರುವಂಥ ಯೋಜನೆಯ ಲಾಭವನ್ನು ಪಡ್ಕೊಳ್ಳಿ. ಡಿಜಿಟಲ್ ಪ್ರಮಾಣ ಪತ್ರವನ್ನು ಸಲ್ಲಿಕೆ ಮಾಡಿ ನಿಮ್ಮ ಪಿಂಚಣಿಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಆದಷ್ಟು ಶೀಘ್ರದಲ್ಲೇ ಪಿಂಚಣಿದಾರರಿಗೆ, ಸರ್ಕಾರಿ ನೌಕರರಿಗೆ ಸರ್ಕಾರ ಡಿ ಎ ಹೆಚ್ಚಳ ಮಾಡಿ ಶುಭ ಸುದ್ದಿಯನ್ನು ಕೊಡುತ್ತೆ. ದಸರಾ ಹಬ್ಬದ ಶುಭ ಸುದ್ದಿ.